ಎಲ್ಲರಿಗೂ ನಮಸ್ಕಾರ. ನಾನಿವತ್ತು tumakuru ಇನ jayanagara ದ ಪಶ್ಚಿಮದಲ್ಲಿರುವ ಗಾರೆ ನರಸಯ್ಯನ ಕಟ್ಟೆ ಹತ್ರ ಇದ್ದೀನಿ. ಇವತ್ತಿನ ಬೆಳಗಿನ ಮಾತುಕತೆ ಸ್ನೇಹಿತರೆ, ಒಬ್ಬರು ಅನುಭವದ ಮಾತನ್ನು ನನ್ನ ಮುಂದೆ ಇಟ್ಟಿರು. ಅವರಂದರು, ಜೀವನದಲ್ಲಿ ಏನಾದರೂ ಮುಂದೆ ಬರಬೇಕು ಅಂದರೆ ಒಂದು ದೊಡ್ಡ ಹೊಡೆತ ಬೀಳಬೇಕು ಅಂಥೇಳಿ. ನಿಜಕ್ಕೂ ನಾನು ಆಶ್ಚರ್ಯಪಟ್ಟೆ ಮತ್ತು ಆಶ್ಚರ್ಯಚಕಿತನಾದೆ, ಮತ್ತು ಅದು ವಾಸ್ತವ ಕೂಡ. ಯಾಕಂದರೆ ಈ ಜೀವನದಲ್ಲಿ ಪ್ರತಿಯೊಬ್ಬರಿಗೂ ಒಂದು ಹೊಡೆತ ಬಿದ್ದಿದೆ. ಅದು ಸಣ್ಣ ಹೊಡೆತ ಆಗಿರ್ಬೋದು, ದೊಡ್ಡ ಹೊಡೆತ ಆಗಿರ್ಬೋದು, ಆದರೆ ಅದು ನಮ್ಮ ಅರಿವಿಗೆ ಬಂದಿರುವುದಿಲ್ಲ. ಆ ಅರಿವಿಗೆ ಬಂದಾಗ ನಾವು ನಾವಾಗಿರಲ್ಲ, ನಾವು ಬದಲಾವಣೆಯ ಪರಿವರ್ತನೆಗೆ ನಾವು ಹೋಗ್ತಾ ಇರ್ತೀವಿ. ಹಾಗಾಗಿ ಜೀವನದಲ್ಲಿ ಪ್ರತಿಯೊಬ್ಬರಿಗೂ ಒಂದು ದೊಡ್ಡ ಹೊಡೆತ ಬಿದ್ದೇ ಬಿದ್ದಿದೆ. ಬಿದ್ದಾಗ ನಾವು ಬೇರೆ ರೀತಿಯಾಗಿ ಯೋಚನೆ ಮಾಡಬೇಕು. ಏನಂತೀರ ಸ್ನೇಹಿತರೆ? ಮತ್ತೊಮ್ಮೆ ಎಲ್ಲರಿಗೂ ನಮಸ್ಕಾರ.